ಸಮಸ್ತ ಆಯುಷ್ ವಾಹಿನಿಯ ವೀಕ್ಷಕರಿಗೆ Mudra therapy ವಿಶೇಷ ಸಂಚಿಕೆಗಳಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮನೆಯಲ್ಲೇ ಕುಳಿತುಕೊಂಡು ಮುದ್ರಾ ಥೆರಪಿಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ತಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತ ಪ್ರತಿ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಇವತ್ತು ಕೂಡ ವಿಶೇಷವಾಗಿರುವಂತಹ ಒಂದು ಮುದ್ರೆಯನ್ನ ಡಾಕ್ಟರ್ ಲತಾ ಶೇಖರ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಯಾವ ಕಾಯಿಲೆಗೆ ಯಾವ ಮುದ್ರೆಯನ್ನ ಹೇಳ್ಕೊಡ್ತಾ ಇದ್ದಾರೆ, ಬನ್ನಿ ಅವ್ರನ್ನ ಕೇಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಇವತ್ತು ಯಾವ ಕಾಯಿಲೆಗೆ ನೀವು ಒಂದು ಮದ್ದನ್ನ ಅಥವಾ ಒಂದು ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀರಾ, ಅದನ್ನ ತಿಳಿಸ್ಕೊಡಿ.
ಈಗ ತುಂಬಾ ಹೆಣ್ಮಕ್ಳಲ್ಲಿ ಹೆಚ್ಚು ಕಾಡ್ತಾ ಇರುವಂತ ಸಮಸ್ಯೆ ಅಂದ್ರೆ Thyroid. ಗಂಡ್ಮಕ್ಳಲ್ಲೂ ಇರುತ್ತೆ, ಬಟ್ ಹೆಣ್ಮಕ್ಳಲ್ಲಿ ತುಂಬಾನೇ ಜಾಸ್ತಿ. ಸೊ ಎಲ್ರಿಗೂ ಮೈಂಡ್ ತುಂಬಾ ಡಲ್ ಆಗತ್ತೆ, ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ಮಾತ್ರೆಗಳು ತಿಂತಾನೆ ಇರ್ತಾರೆ. ಸೊ ಅದು ಫ್ಲಕ್ಚುಯೇಷನ್ ಆಗ್ತಾನೆ ಇರುತ್ತೆ. ಅದಕ್ಕೆ ಜೀವನ ಪರ್ಯಂತ ಮಾತ್ರೆಗಳು ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ.
ಹಾ ಹಾ ಅಂದ್ರೆ ನೀವ್ ಹೇಳ್ದ ಹಾಗೆ Thyroid ಇರೋರಿಗೆ ಡಿಪ್ರೆಷನ್ ಅಥವಾ ಈ ಮೂಡ್ ಸ್ವಿಂಗ್ಸ್ ಆಗೋದು ತುಂಬಾ ಆಗ್ತಾ ಇರುತ್ತೆ. ಇದೇನಾ ಅದು ಸಿಂಪ್ಟಮ್ಸ್, ಮೇಜರ್ ಸಿಂಪ್ಟಮ್?
ಹಾ, ಈಗ ಗೊತ್ತಿರಲ್ಲ ಯಾರಿಗೂ ಅಲ್ವಾ, Thyroid ಇದೆಯೋ ಇಲ್ವೋ ಏನು ಗೊತ್ತಿರೋದಿಲ್ಲ.
ಹಾ
ಆದ್ರೆ ಏನಾಗ್ತಿದೆ, ಅವರ ಸಿಂಪ್ಟಮ್ ಅನ್ನ ಅವ್ರು ಅಬ್ಸರ್ವ್ ಮಾಡ್ಬೇಕು.
ಹಾ
ಸೊ ತುಂಬಾ ಯಾಕೋ ದಪ್ಪ ಆಗ್ತಾ ಇದ್ದೀನಿ, ಏನೇ ಡಯಟ್ ಮಾಡಿದ್ರು ತೆಳ್ಳಗಾಗ್ತಾ ಇಲ್ಲ. ಇನ್ನೊಂದು ಸಮಸ್ಯೆ ಅಂದ್ರೆ ಮೆನ್ಸ್ಟ್ರೇಷನ್ ಸೈಕಲ್ ಅಲ್ಲಿ ಡಿಸ್ಟರ್ಬ್ ಆಗ್ತಿದೆ, 2 ತಿಂಗಳಾಗಲ್ಲ, 3 ತಿಂಗಳು ಡೇಟೇ ಆಗೋದಿಲ್ಲ, ಅಥವಾ ಆದ್ರೆ ಬ್ಲೀಡಿಂಗ್ ಕಂಟ್ರೋಲ್ ಬರೋದಿಲ್ಲ, ಈ ತರ ಎಲ್ಲ ಆಗ್ತಾ ಇರುತ್ತೆ. ಆಮೇಲೆ ನಿದ್ದೆ ಪ್ರಾಬ್ಲಮ್ ಆಗುತ್ತೆ, ಎಲ್ಲದಕ್ಕೂ ಏನೋ ಸ್ಟ್ರೆಸ್ ಉಂಟಾಗ್ತಾ ಇರುತ್ತೆ, ಗಡಿಬಿಡಿ ಮಾಡ್ತಿರ್ತಾರೆ, ಇರಿಟೇಷನ್ಸ್ ಅಂತ ಏನ್ ಹೇಳ್ತೀವಿ ಆ ಥರ ತುಂಬಾ ಹೆಚ್ಚಾಗ್ತಿರುತ್ತೆ.
ಹಾ ಹಾ
ಈ ರೀತಿ ಸಿಂಪ್ಟಮ್ ಬಂದಾಗ ಅವರ Thyroid ಲೆವೆಲ್ ಅಲ್ಲಿ ಫ್ಲಕ್ಚುಯೇಷನ್ ಇರುತ್ತೆ.
ಹಾ ಹಾ
ಆಮೇಲೆ ಅದನ್ನ ಯಾಕೆ ಆಗಿದೆ ಅಂತ ನೋಡ್ಕೋಬೇಕು.
ಹಾ
ನೋಡ್ಕೊಂಡು ಅದಕ್ಕೆ ಮಾತ್ರೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ನೋಡಿದ ತಕ್ಷಣ ಸ್ವಲ್ಪ ಜಾಸ್ತಿ ಅಂತ.
ಹೌದು.
ಇಲ್ಲಿ T3 T4 ಅಲ್ಲಿ ಏನೇ ಹೆಚ್ಚು ಕಡಿಮೆ ಅಂದ್ರೆ ಏನೂ ಆಗಲ್ಲ.
ಹ್ಮ್
TSH level ಅಂತ.
ಹ್ಮ್
ಸೊ ಅಲ್ಲಿ ಆ ಹಾರ್ಮೋನ್ ಅಲ್ಲಿ ವ್ಯತ್ಯಾಸ ಆದ್ರೆ ಅದು 4 ಪಾಯಿಂಟ್ಗಿಂತ ಹೆಚ್ಚು ಆದಾಗ ಮಾತ್ರೆಗಳನ್ನ ಶುರು ಮಾಡ್ತಾರೆ. ಅದು ಖಂಡಿತ ತಪ್ಪು ಅಂತ ಹೇಳ್ತೀನಿ.
ಹ್ಮ್ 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 ಅಂದ್ರೆ ನಾವು ಕೆಲವೊಬ್ರಲ್ಲಿ ಇನ್ನೂ ಕೇಳಿದೀವಿ ಈ ಹೈಪರ್ Thyroid ಮತ್ತೆ ಹೈಪೋ Thyroid ಅಂತ.
ಹೈಪೋ, ಹೌದು,
ಸೊ ಕೆಲವೊಬ್ರು ದಪ್ಪ ಆಗ್ತಾರೆ, ಕೆಲವೊಬ್ರು ಸಣ್ಣ ಆಗ್ತಾರೆ.
ತುಂಬಾ ರೇರ್. ಈಗ ತೆಳ್ಳಗಾಗ ಒಂದು ಹೈಪರ್ ಥೈರಾಯ್ಡಿಸಮ್ ಅಂತ ಏನಿದೆ ಅದು ತುಂಬಾ ಕಡಿಮೆ. ಕೆಲವು ಜೆಂಟ್ಸ್ ಅಲ್ಲಿ ಇರುತ್ತೆ, ಲೇಡೀಸ್ ಅಲ್ಲಿ ಕೆಲವರಿಗೆ ಮಾತ್ರ ಇರುತ್ತೆ.
ಹಾ
ಅದು ಒಂದು ತುಂಬಾ ಒಂದು ವಿಚಿತ್ರ ಅಂದ್ರೆ, ಯಾರೆಲ್ಲ ಹೈಪೋಥೈರಾಯ್ಡಿಸಮ್ ಇದೆ ಅಂತ ಹೇಳಿ ಮಾತ್ರೆಗಳು ಶುರು ಮಾಡ್ತಾರೆ, ಸಡನ್ ಆಗಿ 50 mcg 100 mcg ತಗೊಳಕ್ ಸ್ಟಾರ್ಟ್ ಮಾಡ್ತಾರೆ. ಅದು ಓವರ್ ಡೋಸ್ ಅದು. ಸೊ ಆ ರೀತಿ ತಗೊಂಡಾಗ ಏನಾಗುತ್ತೆ, TSH level ತೀರಾ ಡೌನ್ ಆಗಿ 0 ಬಂದಿರುತ್ತೆ.
ಓಕೆ
ಬಟ್ ಅವ್ರು ಅದನ್ನ ನೋಡ್ಕೊಳ್ಳಲ್ಲ, ಈಗ ಮಾತ್ರೆಯಿಂದ ಕಡಿಮೆ ಆಗಿದೆ, ಮಾತ್ರೆ ತಗೊಳ್ತಾನೆ ಇರ್ಬೇಕು ಅಂತ ತಗೊಂಡು ಅದು ಹೈಪರ್ ಥೈರಾಯ್ಡಿಸಮ್ ಆಗಿ ಕನ್ವರ್ಟ್ ಆಗುತ್ತೆ.
ಓಕೆ ಹಾ ಹಾ
ಸೊ ಆ ತರನು ತುಂಬಾ ಜನಕ್ಕಾಗತ್ತೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈಗ ಪ್ರೆಗ್ನೆನ್ಸಿ ಇರುವಾಗ ಕೆಲವೊಂದ್ಸಲ ಹಾರ್ಮೋನ್ ಚೇಂಜಸ್ ಆಗುತ್ತೆ, ಆಗ ಮತ್ತೆ Thyroid ಬಂದಿದೆ ಅಂತ ಹೇಳ್ಕೊಂಡು ಮಾತ್ರೆ ತಿಂತೀರಿ. ಅಥವಾ ನೀವು ಜನರಲ್ ಆಗಿ ಇನ್ನ ಚಿಕ್ಕ ವಯಸ್ಸಿಂದಾನೆ 12-13 ವರ್ಷಕ್ಕೆಲ್ಲ ಮಾತ್ರೆಗಳು ಸ್ಟಾರ್ಟ್ ಮಾಡ್ತಾರೆ. ಅದು ಎಲ್ಲಿವರೆಗೆ ನಮ್ಮ ಲೈಫ್ ಲಾಂಗ್ ತಗೊಳ್ಳೇಬೇಕಂತೆ ನಮ್ಗೆ ಅವಾಗ Thyroid ಲೆವೆಲ್ ನಾರ್ಮಲ್ ಇರುತ್ತಂತೆ ಅನ್ನೋದೊಂದು ತಪ್ಪು ತಿಳುವಳಿಕೆ ಇದೆ.
ಹೌದು ಹೌದು ಹೌದು.
ಈಗ ಯಾಕೆ ನೀವು ಈಗ ಒಂದು ಮಾತ್ರೆ ತಗೊಳ್ಳೋದ್ರಿಂದ ಏನಾಗುತ್ತೆ ಅನ್ನೋದೊಂದು ಯೋಚನೆನೇ ಯಾರು ಮಾಡಲ್ಲ. ಅವ್ರ ಬಗ್ಗೆ ಅವ್ರಿಗೆ ಅರಿವಿರ್ಬೇಕು. ಮೈಂಡ್ ಯಾವ ತರ ಡಲ್ ಆಗುತ್ತೆ, ಮೈಂಡ್ ಸರಿಯಾಗಿ ಕೆಲಸ ಮಾಡೋಲ್ಲ. ಯಾಕೆ ಅಂದ್ರೆ ಪಿಟ್ಯುಟರಿ ಗ್ಲ್ಯಾಂಡ್ ಇಲ್ಲಿ ಏನ್ ಮಾಡುತ್ತೆ, ಗ್ರೋತ್ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡ್ಬೇಕು. ನೀವು ಮಾತ್ರೆ ತಗೊಂಡು ಅದು ಕಟ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಗ್ರೋತ್ ಹಾರ್ಮೋನ್ ಸ್ರವಿಸುವಿಕೆ ಏನಿರುತ್ತೆ ಅದು ಉತ್ಪತ್ತಿ ಆಗೋದಿಲ್ಲ.
ಹ್ಮ್ ಹ್ಮ್
ಸೊ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ. ಸ್ಟಾಪ್ ಆದಾಗ ಏನಾಗುತ್ತೆ, ಗ್ರೋತ್ ಹಾರ್ಮೋನ್ ಎಲ್ಲದಕ್ಕೂ ಬೇಕು. ಮೆಂಟಲಿ ಡೌನ್ ಆಗ್ತಾರೆ, ಮೆಮೊರಿ ಲಾಸ್ ಆಗುತ್ತೆ, ವೆಯ್ಟ್ ಕೂಡ ಏನ್ ಲಾಸ್ ಆಗೋದಿಲ್ಲ, ಡೇಟ್ ಸೈಕಲ್ ಅಲ್ಲಿ ವ್ಯತ್ಯಾಸ ಆಗಕ್ ಶುರುವಾಗುತ್ತೆ.
ಹ್ಮ್
ಇದೆಲ್ಲ ಕಾಮನ್ ಸಿಂಪ್ಟಮ್. ಮತ್ತೆ ಹೇರ್ ಫಾಲ್ ಆಗುತ್ತೆ, ತುಂಬಾ ಹೇರ್ ಫಾಲ್ ಆಗುತ್ತೆ. ಅದಕ್ಕೆ ಮೊದಲು ನಿಮ್ಗೆ ಆ ಸಿಂಪ್ಟಮ್ ಬಂದಾಗ ಹೇರ್ ಫಾಲ್ ಆಗ್ತಾ ಇದೆಯಾ ನೋಡ್ಕೋಬೇಕು. ಸೊ ಅಥವಾ ತುಂಬಾ ದಪ್ಪ ಆಗ್ತಿದೀವಾ ನೋಡ್ಕೋಬೇಕು, ಅಥವಾ ಬ್ರಿಟಲ್ ಆಗುತ್ತೆ, ಸ್ಕಿನ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಫೇಸ್ ಡಲ್ ಆಗುತ್ತೆ. ಈ ತರ ಆದಾಗ ಅದು ಶುರು ಆಗ್ತಿದೆ ಅಂತ ಆಗ ಏನ್ ಮಾಡ್ಬೇಕು, ಮುದ್ರಾಗಳ ಒಂದು ಕಾಂಬಿನೇಷನ್ ಮಾಡ್ಕೋಬೇಕು. ಅಥವಾ ಬೇರೆ ಬೇರೆ ಇಲ್ಲಿ ಮಸಾಜ್ ಇರುತ್ತೆ, ಇಲ್ಲೊಂದು ಕೆಲವೊಂದು ಪರ್ಟಿಕ್ಯುಲರ್ ಪಾಯಿಂಟ್ ಇರುತ್ತೆ, ಸೊ ಅಲ್ಲಿ ಪ್ರೆಷರ್ ನೀಡೋದ್ರಿಂದ ಸರಿ ಹೋಗ್ತಾ ಬರುತ್ತೆ. ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಬರ್ಬೇಕಾಗತ್ತೆ.
ಹ್ಮ್ ಹ್ಮ್ ಈ ಸಿಂಪ್ಟಮ್ಸ್ ಕಾಣಿಸ್ತಿದ್ದ ಹಾಗೆ ನಾವು ಯಾವ ಮುದ್ರೆಯನ್ನ ಉಪಯೋಗ ಮಾಡ್ಬೋದು?
ಮುದ್ರಾಗಳಲ್ಲಿ ತುಂಬಾ ತುಂಬಾ ವಂಡರ್ಫುಲ್ ಮುದ್ರೆ ಅಂದ್ರೆ, ಯಾಕೆಂದ್ರೆ ಇಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಸೊ ಈ ಭಾಗದಲ್ಲಿ Thyroid ಗೆ ಸಂಬಂಧಪಟ್ಟ ಪ್ರೆಷರ್ ಪಾಯಿಂಟ್ ಇರುತ್ತೆ, ಮತ್ತೆ ನಿಮ್ಗೆ pineal gland, pituitary gland pressure point ಹೆಬ್ಬೆರಳು ತುದಿ ಇರುತ್ತೆ. ಈಗ ನಾವು ಇಲ್ಲಿ ಮಾಡ್ಬೇಕಾಗಿರುವಂತ ಮುದ್ರ ಶಂಖ ಮುದ್ರ.
ಹ್ಮ್
ಸೊ ಶಂಖ ಮುದ್ರ ಮಾಡಿದಾಗ ನೋಡಿ, ಇದು ಶಂಖದ ರೀತಿ ಕಾಣೋದ್ರಿಂದ ಇದಕ್ಕೆ ಶಂಖ ಮುದ್ರ ಅಂತ ಹೆಸರು ಬಂದಿದೆ. ಈ ರೀತಿ ಲಾಕ್ ಮಾಡ್ತೀವಿ, ಹೀಗಿಟ್ಕೊಳ್ತೀವಿ, ಹೀಗಿಟ್ಕೊಳ್ತೀವಿ. ಈಗ ಎಲ್ಲಿ ಪ್ರೆಷರ್ ಬಿತ್ತು ಯೋಚನೆ ಮಾಡಿ. ಸೊ ಇಲ್ಲಿಗೆ ಪ್ರೆಷರ್ ಬಿತ್ತು ಹೀಗಿಟ್ಕೊಂಡಾಗ, ಮತ್ತೆ ಹೀಗೆ ಮೂರು ಬೆರಳನ್ನ ಹೀಗಿಟ್ಟು ಇಲ್ಲಿ ಹೆಬ್ಬೆರಳು ಮತ್ತೆ ತೋರು ಬೆರಳನ್ನ ಜೋಡಿಸ್ತೀವಿ ಹೀಗೆ. ಈಗ ಇಲ್ಲಿ ಪಿಟ್ಯುಟರಿ ಗ್ಲ್ಯಾಂಡ್ ಪ್ರೆಷರ್ ಪಾಯಿಂಟ್ಸಿಗೂ ಒತ್ತಡ ಬಿತ್ತು, ಇಲ್ಲಿಗೂ ಒತ್ತಡ ಬಿತ್ತು. ಹೀಗಿಟ್ಕೊಂಡಿದ್ದಾಗ ಈ ಪ್ರೆಷರ್ ಪಾಯಿಂಟಿಗೂ ಒತ್ತಡ ಬೀಳ್ತಾ ಹೋಗುತ್ತೆ ಹೀಗೆ. ಹೀಗಿಟ್ಕೊಂಡು ಇದು ತುಂಬಾ ವಂಡರ್ಫುಲ್ ಮುದ್ರ. ಸೊ ಶಂಖ ಮುದ್ರ ಒಂದು 30 ನಿಮಿಷ ಮಾಡೋದ್ರಿಂದ ಯಾವುದೇ ತರ Thyroid ಸಮಸ್ಯೆ ಇದ್ರೂ ಕೂಡ ಅದು ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಕೆಲವೊಂದು ಮುದ್ರಾಗಳ ಕಾಂಬಿನೇಷನ್ ಅಂತ ಮಾಡ್ಬೇಕು. ಅಂದ್ರೆ ಅವರಲ್ಲಿರೋ ಸಿಂಪ್ಟಮ್ ಪ್ರಕಾರ ತುಂಬಾ ದಪ್ಪ ಇರೋರು ಅಗ್ನಿ ಮುದ್ರಾ ಕಾಂಬಿನೇಷನ್ ಮಾಡಬೇಕು, ವೀಕ್ನೆಸ್ ಇದೆ ಪೃಥ್ವಿ ಮಾಡಬೇಕು. ಈ ರೀತಿ ಕಾಂಬಿನೇಷನ್ ಆಫ್ ಮುದ್ರಾಸನ್ನ ಮಾಡ್ಕೊಂಡು ಹೋಗ್ಬೇಕು.
ವೀಕ್ಷಕರೇ ನೋಡಿದ್ರಲ್ಲ, Thyroid ಅಂತ ಸಿಂಪ್ಟಮ್ಸ್ ಬರ್ತಿದ್ದ ಹಾಗೆ ಡಾಕ್ಟರ್ ಹತ್ರ ಹೋಗಿ ಮಾತ್ರೆಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ ಈ ಶಂಖ ಮುದ್ರವನ್ನ ನೀವು ಕೂಡ ಉಪಯೋಗ ಮಾಡಿದ್ರೆ ದೊಡ್ಡದಾಗೋಕ್ಕಿಂತ ಮುಂಚೆ ಚಿಕ್ಕದ್ರಲ್ಲೇ ನಾವಿದನ್ನ ಬಗೆಹರಿಸ್ಕೊಳ್ಬಹುದು. ಮುಂದಿನ ಸಂಚಿಕೆಯಲ್ಲಿ Thyroid ಮುದ್ರೆಗಳ ಮೂಲಕ ಮತ್ತೊಮ್ಮೆ ನಾನು ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ 8317322873.